ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಅನಾದಿ. ನಾನು ಹತ್ತು ವರ್ಷ ಕುಂತೀನಿ, ನನಗೆ ಏನು ಗೊತ್ತಿಲ್ಲ. ಇನ್ನು ಹತ್ತು ವರ್ಷ ಹತ್ತು ನಿಮಿಷದ ನಿನ್ಗೇನು ಗೊತ್ತಾಗ್ತೈತಿ ಅಂತ. ಹಂಗ ನಮ್ಮ ಆಧ್ಯಾತ್ಮದ ವೇದಾಂತದ ರಸಸಿಂಧುವಿನ ಈ ಸಾಹಿತ್ಯದೊಳಗ ನಾವು ಆಳವಾಗಿ ಇಳ್ದಂಗಿಲ್ಲ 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 ಇದು ಏನಾಗ್ತೈತಪ್ಪ ಅಂತಂದ್ರ ಬರೀ ಒಂದು ಅಮೃತ ಬರ್ತೈತಿ. ಬರೇ ಒಂದು ಸಣ್ಣ ಜೇನ್ ಹುಳ ಹಾರಾಡ್ಕೊಂತ ಬರ್ತಿತ್ತು. ಆ ಜೇನ್ ಹುಳ ನೋಡಿ ಮನುಷ್ಯ ಅಂದ, ಏಯ್ ಹುಳವೇ ಪತಂಗ, ನಿನ್ನ ಸೊಂಡಿ ಒಳಗೆ ಎಷ್ಟು ಮಕರಂದವನ್ನು ಹೀರಿ ತಂದು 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 ಜೇನು ಸಿಹಿ ಕೊಡ್ತೀರಿ, ಆದ್ರ ನಿನ್ನ ರೊಂಡಿ ಒಳಗ ಒಂದು ವಿಷಕೊಂಡಿ ಐತಲ್ಲ ಅಂದ ಮನುಷ್ಯ. ನಿನ್ನ ರೊಂಡಿ ಒಳಗೆ ವಿಷಕೊಂಡಿ ಐತಲ್ಲ ಅಂತ. ಅವಾಗ ಅದು ಜೇನುಹುಳ ಹೇಳ್ತೈತೆ, ಅಲ್ಲಪ್ಪ ನನ್ನ ಇದ್ರೊಳಗೆ ಇರೋದು ವಿಷಕೊಂಡಿ, ಆದ್ರ ನಿನ್ನ ಮನಸ್ಸಿನಾಗ ಐತಲ್ಲ ದ್ವೇಷದ ಕೊಂಡಿ ಅಂತ ಹುಳ. ಈ ಒಂದು ನಾವು ವಿಷಮತೆಯನ್ನು ಇಟ್ಟಾಗನೇ ಇದೇ ಅರಸ ಮುನಿದರೆ. ಇಲ್ಲಿ ನಮ್ಮ ಮನಸ್ಸುಗಳು ಹೇಗಾಗಿರ್ಬೇಕು ಅಂತಂದ್ರೆ, ನಮ್ಮ ಮನಸ್ಸುಗಳು ಹೆಂಗಿರ್ಬೇಕು ಅಂದ್ರೆ, ಒಂದು ನಮ್ಮ ಶಿವ ಮಂದಿರದೊಳಗ ಗೊಗ್ಗಿ ಹೇಳಿ ಪಟ್ಟದೇವ್ರು ಅಂತೇಳಿ ತೊಂಬತ್ತೆಂಟು ವರ್ಷ ಇದ್ರು ಅವ್ರು. ಅಲ್ಲಿ ಮಲೆನಾಡು ಪ್ರದೇಶದಾಗ ಇಲ್ಲೇ ತಯಾರಾಗಿದ್ರು ಅವ್ರು, ಆ ಪೂಜ್ಯರು. ಆ ಗೊಗ್ಗಿಹಳ್ಳಿ ಪಟ್ಟಾಧ್ಯಕ್ಷರು ಒಬ್ಬ ನಮ್ಮ ಸ್ವಾಮಿಗಳು. ಆ ಸ್ವಾಮಿಗಳು ಮುಂದೆ ಕುಂತು ಅವ್ರ ಸ್ವಾಮಿಗಳಿಂದ ಹೆಂಗ ದಿವ್ಯ ಆಯುರ್ವೇದಿಕ್ ಪಂಡಿತರು ಅವ್ರು. ಸುಮ್ಮ ಹಿಂಗ ನಾಡಿ ನೋಡೋದಕ್ಕಿಂತ ಮುಂಚೆ ಹಿಂಗ್ ನೋಡಿದ್ರೆ ಏನ್ ರೋಗ ಐತೆ ಅಂತ ಹೇಳ್ತಿದ್ರು ಅವ್ರು. ಅಲ್ಲಿ ಬಂದ್ ಬಂದ್ ಕೇಳೋ ಕಾಲಕ್ಕ ಈ ನಮ್ಮ ಪಟ್ಟದವ್ರಲ್ಲಿ ಕಟ್ಟಿ ಮ್ಯಾಗ ಕುಂತಿದ್ರಲ್ಲ, ಆ ಬುದ್ಧಿಯರಿಗೆ ಅವ್ರಿಗೆ ಬಹಳ ಸಮಕಾಲ, ಬಹಳ ಜೀವ ಬುದ್ಧಿ. ಎಲ್ಲರಿಗೆ ಔಷಧ ಕೊಡ್ತೀರಿ, ಎಲ್ಲ ಮಂದಿಗೆ ಏನೇನು ಹೇಳ್ತೀರಿ, ಮತ್ ನಮ್ಗೊಂಚೂರು ಹೇಳ್ರಿ ಅಂದ್ರು ನಮ್ ಗೊಗ್ಗಿಳಿ ಪಟ್ಟಾಧ್ಯಕ್ಷರು. ಏನಾಗೈತಿ ನಿಮ್ಗ ಅಂದ್ರೆ, ಮನಸ್ಸ ಭಾಳ ಚಂಚಲ ಐತಿ ನೋಡ್ರಿ ಅಂದ್ರ ಅವ್ರು. ಮನಸ್ಸ ಭಾಳ ಚಂಚಲ ಐತಿ ನೋಡ್ರಿ ಅಂದ ತಕ್ಷಣ ಆ ಮಠದ ಸ್ವಾಮಿಗಳು ಏನ್ ಅನ್ಬೇಕು, ನೀವ್ ಯಾರು ಅಂದ್ರ, ನಾವು ಪಟ್ಟದೇವ್ರು. ಏನ್ ಮಾಡ್ತೀರಿ ಅಂದ್ರ, ನಾವು ಗ್ರಹಶಾಂತಿ ಮಾಡ್ತೀವಿ, ಹೊಸಮನೆ ಪ್ರವೇಶ ಮಾಡ್ತೀವಿ, ಮತ್ತೆ ಲಿಂಗ ದೀಕ್ಷಾ ಕೊಡ್ತೀವಿ. ಹೋ ಹೋ, ಏನ್ ಮಾಡ್ತೀರಿ? ಲಿಂಗ ದೀಕ್ಷಾ ಕೊಡ್ತೀರಿ. ಹಾ, ಆ ಸ್ವಾಮಿಗಳಂದ್ರು ಲಿಂಗ ದೀಕ್ಷಾ ಕೊಡ್ತೀರಲ್ಲ ನೋಡು, ನವಗ್ರಹ ಶಾಂತಿ ಮಾಡ್ತೀರಿ, ಮನೆ ಪ್ರವೇಶ ಮಾಡ್ತೀರಿ, ಲಿಂಗ ದೀಕ್ಷಾ ಕೊಡ್ತೀರಲ್ಲ, ಹಂಗ ನಿಮ್ ಮನಸ್ಸು ಭಾಳ ಚಂಚಲ ಐತಲ್ಲ, ನಿಮ್ ಮನಸ್ಸಿಗೆ ಒಂದ್ ಲಿಂಗ ಕಟ್ಕೊಂಡ್ಬಿಡ್ರಿ ಅಂದ್ರ ಅವ್ರು. ಎಷ್ಟ ನೋಡ ಅರಸು ಮುನಿದಾರೆ. ಅದಕ್ಕಿಲ್ಲಿ ಅರಸು ಮುನಿದರೆ ಹಾಕೋದಕ್ಕಿಂತ ನಮ್ಮ ಪೂಜ್ಯರು ಏನ್ ಮಾಡಿದ್ರು, ಮನಸ್ಸು ಮುರಿದರೆ ಹಾಕ್ಬೇಕಾಗಿತ್ತು. ಅದನ್ನು ಎಷ್ಟು ಸೊಗಸಾಗಿ ಬರ್ತಿತ್ತು ಅಂತ. ಇಂಥ ಒಂದು ತಾತ್ವಿಕ ವಿಚಾರವನ್ನ ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಂಡಿರುವಂತಹ ಸನ್ನಿವೇಶದೊಳಗ ಇವತ್ತು ನಾವೇ ನೀವೆಲ್ಲ ಸೇರಿದ್ದೇವೆ. ಈಗ ಕೊನೆಯ ಮಾತಿಗೆ ಬರೋಣ. ನಾನು ಪ್ರತಿ ವರ್ಷ ಆರು ಎರಡು ತಿಂಗಳ ಆರು ತಿಂಗಳ ಮುಂಚಿತಾನೆ ಈ ಕಾಲಜ್ಞಾನವನ್ನು ಹೇಳ್ತಾ ಹೇಳ್ತಾ ಬಂದಿರೋದಕ್ಕೇನೆ ಇಡೀ ಭಾರತ ದೇಶದಲ್ಲಿ ವಿಶ್ವದಲ್ಲಿ ನಮ್ಮ ಕಾಲಜ್ಞಾನ ವರ್ಮ ಕಾಲಜ್ಞಾನ ಮಠ ಅಂತ ಪ್ರಾರಂಭ ಆಗಿದೆ. ಅದನ್ನೀಗ ಲಾಸ್ಟ್ ಯಾ ಹತ್ತು ನಿಮಿಷ ಆಗ್ಬೋದು, ಎಂಟು ನಿಮಿಷ ಆಗ್ಬೋದು. ನಿಮ್ಗೆ ಸಮಯ ಇದ್ರೆ ಹೇಳಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಇನ್ನೊಂದ್ ಸಾರಿ ಬಂದಾಗ ಕೊಡ್ತೇನಂತೆ. ಇಲ್ಲ ಹೌದಾ? ಯೂಟ್ಯೂಬ್ ಚಾನೆಲ್ ಒಳಗೆ ಹಾಕೊಳ್ರಿ, ಬರ್ತೈತಿ ನೋಡ್ರಿ. ಕಾಲಜ್ಞಾನ ಬ್ರಹ್ಮ ಗಜೇಂದ್ರಗಡ ಅಂತ ಯೂಟ್ಯೂಬ್ ಚಾನಲ್ ಹೊಡೆದ್ ಬಿಟ್ರೆ ಸಟ್ಟ ಐವತ್ ಮೂವತ್ತು ವರ್ಷದ ಅಷ್ಟು ಬರ್ತಾವ ಅದ್ರಾಗ. ಆದ್ರೆ ಇವತ್ತಿನ ದಿವಸ ಈ ಗ್ರಾಮ ಕುರಿತು, ಈ ದೇವಸ್ಥಾನ ಕುರಿತು, ಇಲ್ಲಿ ಹಳ್ಳಿಗಳ ಕುರಿತು ನಿಮಗ್ ಬರೋ ದಿನಮಾನಗಳಲ್ಲಿ ನಿಮಗೇನು ಸಿಗ್ತಾವ ಅನ್ನೋದನ್ನ ಮಾತ್ರ ಇವತ್ತು ಕೊಟ್ಟಿರ್ತೇನೆ. ಮುಂದಿನ ವರ್ಷ ಎಲ್ಲೇ ಸಮಯ ಸಿಕ್ಕಾಗ ನೆನಪಾದ್ರೆ ಸತ್ಯ ಆಗಿದೆ ಬಾ ಸ್ವಾಮಿ ಅಂತ ನನ್ನ ಕೈ ಮುಗಿದು ಕರಿಯಾಕ ಬರ್ರಿ. ಯಾಕೆ ನಾನು ವೇದಿಕೆ ಮೇಲೆ ಹೇಳುವುದು ಇವನ್ನ ಎಲ್ಲೇ ನನ್ನ ಕರೀರಿ, ಅಲ್ಲೇ ಗೆರೆ ಕೊರದ ಹೇಳೋಗಿರ್ತೇನೆ. ಆ ದಿಸೆಯಾಗಿ ಇವತ್ತಿನ ದಿವಸ ಈ ವಿಶ್ವಾವಸು ನಾಮ ಸಂವತ್ಸರೇ, ಈ ಮೊನ್ನೆ ಯುಗಾದಿ ಪಾಡ್ಯದಿಂದ ಪ್ರಾರಂಭ ಆಗಿದೆಯಲ್ಲ, ಈ ವಿಶ್ವಾವಸು ನಾಮ ಸಂವತ್ಸರೇ ಸಸಿ ಶಿಶು ಸುಖ ನಹಿ. ಈ ವರ್ಷ ಹೆಂಗೈತಪ್ಪ ಅಂತಂದ್ರೆ ಹುಟ್ಟಿದ ಒಂದು ಕೂಸುಗಳಿಗೆ ಸ್ವಲ್ಪ ಕಷ್ಟ ಐತೆ, ಒಂದು ಬಿತ್ತುವ ಬೆಳೆಗಳಿಗೆ ಸ್ವಲ್ಪ ಕಷ್ಟ ಐತೆ. ಆದ್ರೂ ಈ ಇವತ್ತು ಈ ವೈಶಾಖ ಮಾಸ ಪ್ರಾರಂಭ ಆಗೈತಲ್ಲ, ಈ ದಿನದಿಂದ ಗೋಧಿ ಧರಣಿ ಹೆಚ್ಚಾಗತ್ತ. ನಮ್ಮ ರೈತ ಜನಗಳು ಬಹಳ ಅದೇರಿ. ಈ ರೈತರ ನಾಡಿನಿಂದ ಈ ವರ್ಷ ಹೆಂಗೈತಪ್ಪ ಅಂತಂದ್ರೆ ಮುಂಗಾರಿ ಮಳೆಗಳು ಹೆಂಗದಾವ ಅಂದ್ರೆ ಗಿಂಡಿಲೆ ನೀರು, ಬಂಡಿಲೆ ರಾಶಿ, ಖಂಡಗ ರಾಶಿ, ನಮ್ಮ ಯರಗೊಪ್ಪ ಚಿರಸುಖ ಶಾಂತಿ ವಾಸಿ. ನಿಮಗೆ ಮುಂಗಾರಿ ಮುಂದನಬ್ಯಾಡ್ರಿ. ಮತ್ತೆ ಹಿಂಗಾರಿ ಹೆಂಗೈತಿ ಅಂದ್ರೆ ಈ ಊರಾಗ ಅಂದ್ರ ವೈಯಾರದ ಮಳೆ, ಶೃಂಗಾರದ ಬೆಳೆ, ಸಂಪತ್ತಿನ ಹೊಳೆ, ಯರಗೊಪ್ಪ ನೀ ಸುಖದಿಂದ ತಿಳಿ. ಈ ವರ್ಷ ನಿಮಗ ಸುಖದ ಸುಪ್ಪತ್ತಿಗೆ ಇಂದಿನಿಂದ ಪ್ರಾರಂಭ ಆಗ್ತೈತಿ. ಜೊತೆಯಾಗಿ ವರ್ಷದಿಂದ ವರ್ಷಕ್ಕೆ ಈ ಕಾರ್ಯಕ್ರಮ ಏನಾದ್ರೂ ನೀವು ಸರಿಯಾಗಿ ಮಾಡ್ಕೋತಾ ಹೊರಟ್ರಿ ಅಂದ್ರೆ ನಿಮ್ಗೆ ಎಲ್ಲಾದು ನೆಮ್ಮದಿಯ ಬದುಕು ಇರ್ತೈತಿ. ಬಿಟ್ರಿ ಬರಗಾಲ ಅನ್ನೋದು ನಿಮಗ್ ಖಾತ್ರಿ. ನನಗ್ ಗೊತ್ತಿಲ್ಲ, ಸುಮ್ಮ ಮಾತಾಡಿದ್ ನನಗ. ಹೌದಾ? ಆ ದಿಸೆಯಿಂದ ಯಾಕಂದ್ರೆ ಎಲ್ಲಿ ಒಂದು ಜಪ ತಪ ನಡೆಯುತ್ತೆ ಅಲ್ಲಿ ದೇವತೆಗಳ ಬಂದು ಆರು ಮಳೆ ಹೆಚ್ಚಿಗೆ ಸುರಿಸ್ತಾರ. ಎಲ್ಲಿ ಯಾವ ಊರಾಗ ಒಂದ್ ನಾಟಕ ಆಡ್ತಾರ ಅಲ್ಲಿ ಕಲಾವಿದರ ಬೆವರಿಂದ ಎರಡು ಮಳೆ ಹೆಚ್ಚು ಬೀಳ್ತಾವ. ಎಲ್ಲಿ ಒಬ್ಬ ಸ್ವಾಮಿ ತಪಸ್ಸು ಮನದೆರೆದು ಶಿವಯೋಗ ಪೂಜೆ ಮಾಡಿ ಹೊಕ್ಕನ ಆ ಊರಿಗೆ ವರ್ಷಾನುಗಂಟೆ ಮಳೆಗಾಲಗಳು ಶಾಶ್ವತವಾಗಿ ಬದುಕಿರ್ತವೆ. ಅಂತಹ ಒಂದು ಸಮೃದ್ಧಿಯ ಜಪ ಯಜ್ಞವನ್ನ ಇಲ್ಲಿ ಶ್ರೀಮಠದಲ್ಲಿ ಹಮ್ಮಿಕೊಂಡಿದ್ದೀರಿ. ಮುಂಗಾರಿ ಮಳೆ ಅದಾವು, ಹಿಂಗಾರಿ ಮಳೆ ಅದು. ಇನ್ನ ಜೊತೆಯಾಗಿ ಪೀಕ್ ಯಾವ್ದು ಹಾಕ್ಬೇಕು ನೀವಂದ್ರೆ ಇಲ್ಲಿ ಈ ಭಾಗಕ್ಕ ಸೀಡ್ಸ್ ಕಂಪ್ನಿ ಬಂದಾವು ಇಲ್ಲ, ಕಬ್ಬು ಹಾಕ್ತೀರಿ. ಹಾ, ಈ ವರ್ಷ ಸಜ್ಜಿ ಯಾರು ಬಿತ್ತೀರಿ ಅವ್ರ ಗೆಜ್ಜಿ ಕಟ್ಕೊಂಡ್ ಬರ್ತೀರಿ, ನವಣಿ ಯಾರು ಬಿತ್ತೀರಿ ಅವ್ರ ಬವಣಿ ಕಳ್ಕೊಂತೀರಿ, ಕಬ್ಬು ಯಾರು ಹಾಕ್ತೀರಿ ಅವ್ರ ದೊಡ್ಡ ಶ್ರೀಮಂತರ ಹಾಕ್ತೀರಿ, ಶೇಂಗಾ ಯಾರು ಹಾಕ್ತೀರಿ ಟಾಂಗಾದ ರೊಕ್ಕ ತರ್ತೀರಿ, ಮೆಕ್ಕೆಜೋಳ ಯಾರು ಹಾಕ್ತೀರಿ ನೀರಾವರಿ ಇದ್ದವ್ರು ಅವ್ರ ರೊಕ್ಕ ಚೀಲ ತರ್ತೀರಿ, ಹೊರಲ್ದಾರ ಹಾಕ್ಬ್ಯಾಡ್ರಿ, ಹುಳ ಬೀಳ್ತೈತಿ, ಮಳೆ ಕಮ್ಮಿ ಅದಾವ. ಈ ವರ್ಷ ಗೋಧಿ ಯಾರು ಬಿತ್ತೀರಿ ಗೋಧಿ ಹಾಯೋಂಗ್ ಬರ್ತೈತಿ, ಅಗಸಿ ಹಾಕ್ರಿ ಅಗಸ್ಯಾಗ ಹಾಸಿ ಬರ್ತೀರಿ. ಈ ವರ್ಷ ಎಳ್ಳು, ಮೆಣಸಿನಕಾಯಿ, ಹತ್ತಿ, ತೊಗರಿ, ಈ ಹತ್ತಿ ಹಾಕ್ತೀರಿ. ಈ ಕಡೆ ಹತ್ತಿ ಯಾರು ಹಾಕ್ತೀರಿ ಇಪ್ಪತ್ತು ಸಾವಿರ ಕ್ವಿಂಟಲ್ ತನಕ ಹತ್ತಿ ಮಾರ್ತೈತಿ ಈ ವರ್ಷ.
ಮುಂದಿನ ದಿನಮಾನಗಳಲ್ಲಿ ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ ಏನಂತೈತಿ, ನೀನಾರು ತಾಯಿ ಬ್ಯಾಡಿಗೆ ಮೆಣಸಿನಕಾಯಿ ಕೆಂಪು ಗುಲಾಬಿ ಒಂದು ಲಕ್ಷ ರೂಪಾಯಿ ಕ್ವಿಂಟಲ್ ಮಾರ್ತೀನಿ ಕಾದು ತಾಯಿ ಅಂತ ಈ ವರ್ಷ ಮೆಣಸಿನಕಾಯಿ ಮಾರ್ತೈತೆ. ಮುಂದಿನ ದಿನಮಾನಗಳಲ್ಲಿ ಬರೋ ಆಷಾಢ ತನಕ ಸ್ವಲ್ಪ ಮಳೆಗಳು ಕಮ್ಮಿ ಬೀಳ್ತವೆ. ಆಷಾಢ ಮಾಸ ಆದ್ಮೇಲೆ ಶ್ರಾವಣದೊಳಗೆ ಕೂಡ ಅಲ್ಲಿ ತನಕ ಏನೈತಂದ್ರ ನಾಳೆ ಜ್ಯೇಷ್ಠ ಮಾಸದೊಳಗ ರೈತಾಕಿ ಜನಗಳು ಎತ್ತಿಗೆ ಜಡ್ಡು ಬರ್ತೈತೆ. ಮುಂಚಿತ ಈಗ ಹೇಳಿರ್ತೀನಿ, ದನಕರಗಳಿಗೆ ಬ್ಯಾನಿ ಬರ್ತೈತೆ. ಅವಕ್ಕೆಲ್ಲ ಗ್ರಾಮ ದೇವತೆಯ ಒಂದು ವಾರ ಹಿಡಿದು ಆರೋಗ್ಯನಾಗ ಅಡ್ಡಾಡಿಸ್ರಿ, ಬದುಕೊಳ್ತೀರಿ. ಜೊತೆಗೆ ಒಂದು ಹೊಲಸು ಗಾಳಿ ಬೀಸಕ್ ಚಲವಾಗತ್ತ ಇನ್ನೊಂದು ತಿಂಗಳ ಮೇಲೆ. ಈ ವರ್ಷ ಏನ್ ಹಿಂದೆ ಕೊರೋನಾ ಬಂದಿತ್ತಲ್ಲ ಅದರಂತ ಒಂದು ರೋಗ ಬರ್ತೈತೆ, ನಮ್ಮ ದೇಶಕ್ಕೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರ ಎಪ್ಪತ್ತು ರಾಷ್ಟ್ರಗಳು ಅರವತ್ತು ಕೋಟಿ ಜನ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದದ್ದು ಯಾತಕ್ಕೆ ಅಂದ್ರ ನಮ್ಮ ದೇಶಕ್ಕೆ ಬರಬಾರದು ಅನ್ನೋ ದಿಶೆಯಿಂದ ಪ್ರಯಾಗರಾಜದ ಕುಂಭಮೇಳವನ್ನ ನಾವು ಮಾಡಿ ತೋರಿಸಿದ್ದೇವೆ. ಅಂಥ ದೆಸೆಯಿಂದ ರಾಜಕೀಯ ಕಲಹ ಹುಟ್ಟುತ್ತೆ, ಯಾವುದು ರಾಷ್ಟ್ರ ನಾಯಕರಿಗೆ ಕಂಟಕ ಐತೆ. ಯುಕ್ರೇನ್ ಯುದ್ಧ ನಿಲ್ಲುತ್ತೆ. ಈ ವರ್ಷ ಚೀನಾ, ಗಜಗಜಸ್ಥಾನ, ಪಾಕಿಸ್ತಾನ, ಥೈಲ್ಯಾಂಡು, ನೆದರ್ಲ್ಯಾಂಡು ಇವೆಲ್ಲ ಒಂದು ಯುದ್ಧದ ರೀತಿಯೊಳಗ ನಕಾಶದಲ್ಲಿ ಮೂರು ದೇಶ ಹಾಳಾಗ್ತವೆ ಈ ವರ್ಷ, ನೆನಪಿನಲ್ಲಿ ಇಟ್ಕೋಬೇಕು. ಭಾರತ ದೇಶವನ್ನ ನಾವು ಹೃದಯ ಸಾಮ್ರಾಜ್ಯದಂತೆ ಕಣ್ಣು ರೆಪ್ಪಿ ಹೆಂಗ ನಮ್ಮ ಕಣ್ಣನ್ನ ಕಾಪಾಡ್ತೆ, ಅದರಂತೆ ನಮ್ಮ ವೀರ ಯೋಧರು ನಮ್ಮ ದೇಶವನ್ನ ಹೃದಯದಲ್ಲಿಟ್ಟು ಕಾಪಾಡ್ತಾರೆ. ನಮ್ಮ ವೀರ ಯೋಧರಿಗೆ ಯಾವ ಕುಂದು ಕೊರತೆ ಇಲ್ಲ, ಶಿಸ್ತಿನ ಸಿಪಾಯಿಗಳಾಗಿ ನಿಂತಿರ್ತಾರೆ. ಈ ವರ್ಷ ಇದೆಲ್ಲ ಪ್ರಪಂಚದ ಬರುತ್ತೆ, ರಾಷ್ಟ್ರದ ಬರುತ್ತೆ. ಈ ಕಡೆ ಲಂಕಾ, ಈ ಕಡೆ ಆಸ್ಟ್ರೇಲಿಯಾ, ಇವು ಜಲಪ್ರಳಯದಲ್ಲಿ ಹೋಗ್ತವೆ. ಸೋವಿಯತ್ ರಾಷ್ಟ್ರಗಳು ಯಾವುದು, ಸೌದಿ ಅರೇಬಿಯಾ, ನೆದರ್ಲ್ಯಾಂಡು, ಇಂಡೋನೇಷ್ಯಾ ಇವು ಭೂಕಂಪದಲ್ಲಿ ಹೋಗ್ತವೆ. ಅಮೆರಿಕದಲ್ಲಿ ಒಂದು ಬೆಂಕಿಯ ಜ್ವಾಲೆ ಉತ್ಪತ್ತಿಯಾಗಿ ಅರ್ಧ ನಗರವನ್ನೇ ಸುಡುವಂತ ಪರಿಸ್ಥಿತಿ ಬರ್ತೈತೆ. ಕಾರಣ ನಮ್ಮ ಭಾರತ ದೇಶದ ನಾಗರಿಕರನ್ನ ಅಲ್ಲಿ ಕಾಲಿಗೆ ಬೇಡಿ ಹಾಕಿ ಶಿಕ್ಷಣ ಕೊಟ್ಟದ್ದರಿಂದ ಅದು ಅಮೆರಿಕ ಅನುಭವಿಸ್ಬೇಕಾಗತ್ತೆ. ಇಂಥ ಒಂದು ದೆಸೆಯಿಂದ ಈ ವರ್ಷ ದೇಶ ವಿದೇಶಗಳಲ್ಲಿ ಇವು ನಡೀತವೆ. ಭಾದ್ರಪದ ಆದ್ಮೇಲೆ ನಮ್ಮ ದೇಶದ ಅಣೆಕಟ್ಟೆಗಳು ನೂರ ಐವತ್ತೊಂಬತ್ತದವಲ್ಲ, ಅವು ಸಂಪೂರ್ಣವಾಗಿ ತುಂಬಿಕೊಳ್ತಾವೆ. ಅಲ್ಲಿಯವರೆಗೆ ನಾವು ಸುಖವಾಗಿ ಇರ್ತೇವೆ. ಇಂಥ ಒಂದು ಈ ವರ್ಷದ ಕಾಲಜ್ಞಾನದೊಳಗ ಈ ಶಿಕ್ಷಣ ಕೊಟ್ಟಿದ್ದೆ. ಶಿಕ್ಷಣಾಲಯ ನೀವೆಲ್ಲ ಟಿವಿ ಬಂದೈತಿ. ನಮ್ಮ ಬಿಜಾಪುರ ಜಿಲ್ಲೆ ಒಂದು ರ್ಯಾಂಕ್ ಬರ್ತಂದು ಕೊಟ್ಟಿದ್ದೆ. ಅದು ನಮ್ಮ ನಾಸೀರ್ ಅಲಿ ಅಂತ ನಮ್ಮ ಶಿಕ್ಷಕನೇ, ಅವ್ರ ಮಗನೇ ಫಸ್ಟ್ ರ್ಯಾಂಕ್ ಬಂದಾನ. ಶಿವಮೊಗ್ಗ ಕೊಟ್ಟಿದ್ದೆ, ಬಂದೈತಿ. ಕೊಟ್ಟೂರು ಕೊಟ್ಟಿದ್ದೆ, ಬಂದೈತಿ. ಅದೇ ತರನಾಗಿ I T B T ಒಳಗೆ ಕೂಡ ಕೊಟ್ಟಿದ್ವಿ. ಆದ್ರೆ ಈ ವರ್ಷ ಅಡ್ವಾನ್ಸ್ ಹೇಳಿರ್ತೇನೆ, ಮುಂದಿನ ವರ್ಷ ನಿಮ್ಮ ಯರಗೊಪ್ಪದಾಗ ಎಷ್ಟಪ್ಪ ಅಂದ್ರ ಬರೋ ಒಂದು ವರ್ಷದೊಳಗ ಸುಮಾರು ಮೂರು ಜನ ಪಿ ಎಸ್ ಐ ಆಗಿರ್ತಾರೆ.
ಒಬ್ಬ ಹುಡುಗ ಏನೋ ಒಂದು ಯಾವುದು ಡಿ ಸಿ ಸಮಾನ ಆದಂತ ಒಂದು ಕೋರ್ಸನ್ನ ಓದಿ ನಿಮ್ಮೂರೊಳಗ ಒಂದು I A S ಪ್ರಮಾಣದ ಒಂದು ಶಿಕ್ಷಣವನ್ನು ಪಡೆಯುವಂತ ವ್ಯಕ್ತಿ ಇನ್ನು ಎರಡು ವರ್ಷದೊಳಗಾಗಿ ನಿಮ್ಮೂರಾಗ ಬರ್ತಾನೆ. ಬರೋ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯೊಳಗ ನಿಮ್ಮೂರಾಗಿನ ಈ ಹಳ್ಳಿ ಹುಡುಗಿನೇ ಶೇಕಡಾ ತೊಂಬತ್ತೊಂಬತ್ತು ಅಂಕವನ್ನು ಪಡೆದು ರಾಜ್ಯಕ್ಕೆ ಎರಡನೇ ರ್ಯಾಂಕನ್ನ ನಿಮ್ಮ ಎರಗೊಪ್ಪದಾಗ ತಂದಿರ್ತಾಳೆ, ನೆನಪಿಟ್ಕೋರಿ. ಅಡ್ವಾನ್ಸ್ ಕೊಟ್ಟು ಹೋಗಿರ್ತೀನಿ, ಆದ ಮೇಲೆ ಮಾತಾಡ್ರಿ. ಆಲಿಲ್ಲ ಅಂದ್ರೆ ಇಲ್ಲಿ ಕುಂದ್ ಕುಂದರ್ಸ್ರಿ, ಏನ್ ತಪ್ಪಿಲ್ಲ, ಎಲ್ಲದಕ್ಕೂ ತಯಾರಿರ್ತೀನಿ. ಯಾಕಂದ್ರೆ ಹುಬ್ಬಳ್ಳಿಯಾಗ ಒಂದು ಘಟನೆ ಆಗಿಬಿಟ್ಟಿತ್ತು, ಇರ್ಲಿ ಸಂತೋಷ. ಈ ರೀತಿ ಶಿಕ್ಷಣದೊಳಗ ನಿಮ್ಮ ಊರೊಳಗ ನಡೀತೈತೆ. ಜೊತೆಗೆ ಆ ಏನಂತೆ ಏನ್ ಏನ್ ಇಲ್ಲ ಸಂತೋಷ. ಏನಾದರೂ ನಿಮ್ ಪ್ರಶ್ನೆ ಕೇಳಿದ್ರೆ ಹೇಳ್ರಿ, ಸಂತೋಷ, ಅದಕ್ಕೇನು ಇದಿಲ್ಲ, ಸಭೆಯೊಳಗೆ ಉತ್ತರ ಕೊಡ್ತೇನೆ. ಏನು ಅನ್ಯಥಾ ಭಾವಿಸ್ಬೇಡ ದಯಮಾಡಿ. ಅದಕ್ಕೆ ಅಲ್ಲಿ ಅಲ್ಲಿ ಕೊಟ್ಟೂರ ಹತ್ರ ಒಂದು ದೀಪದಹಳ್ಳಿ ಅಂತ ಬರುತ್ತೆ. ಆ ದೀಪದಹಳ್ಳಿ ಒಳಗೆ ಹಿಂಗೆ ಸಭೆಯೊಳಗೆ ಒಬ್ಬ ಹೆಣ್ಮಗಳು ಕೇಳಿದ್ಲು, ಯಪ್ಪ ನಮ್ಮೂರಾಗ ನಾಳೆ ನಾಡ್ದ ರಿಸಲ್ಟ್ ಬರ್ತೈತಲ್ಲ ಯಾವ್ದಂತ, ಕೂಲಿ ಕಾರ್ಮಿಕನ ಮಗಳು ನಿಮ್ಮ ಊರಾಗ ರ್ಯಾಂಕ್ ಬರ್ತಾಳೆ ಹೋಗಂತ ಹೇಳಿದ್ದೆ. ಅಲ್ಲಿ ಕಕ್ಕಿ ಹಳ್ಳಿ ಅಂತ ಬರ್ತಾ, ಆ ಕಕ್ಕಿ ಹಳ್ಳಿ ಒಳಗ ಲಾರಿ ಡ್ರೈವರ್ನ ಮಗಳೇ ರ್ಯಾಂಕ್ ಬಂದಾಳ ಅಲ್ಲಿ. ಹಾಗೆ ಸಭೆಯೊಳಗೆ ನಿಮ್ಗೆ ಏನೋ ಕೇಳುವಂತ ಆಸೆ ಇತ್ತಂದ್ರೆ ಸಾಮಾಜಿಕವಾಗಿರ್ಬೇಕು, ಈ ದೇಶಕ್ಕೆ ಲಾಭ ಆಗಿರ್ಬೇಕು ಅಂತ ಪ್ರಶ್ನೆ ಕೇಳ್ರಿ. ವೈಯಕ್ತಿಕ ನನ್ನ ಗಂಡ ಉಂಡಿಲ್ಲ ನೋಡೋದ್ ಕೇಳ್ಬೇಡ್ರಿ, ಅಂತ ಬಹಳ ಇರ್ತಾರೆ ನೀವು. ಹಾಗೆ ಇವತ್ತ ಶಿಕ್ಷಣ ಆತು. ಆರ್ಥಿಕವಾಗಿ ಈ ವರ್ಷ ನಮ್ಮ ದೇಶ ಆರ್ಥಿಕವಾಗಿ ಹೆಂಗಿರ್ತೈತಪ್ಪ ಅಂದ್ರೆ ಹೈನುಗಾರಿಕೆಯಲ್ಲಿ ಈ ವರ್ಷ ಲಾಭ ಗಳಿಸುತ್ತೆ. ನೀವು ರೈತರಾದವರು ಆಕಳ ಕಟ್ಟಿರಲ್ಲ, ಆಕಳ ಎರಡು ಲೀಟರ್ ಹಿಂಡೋ ಬದಲಿ ಒಂದೇ ಲೀಟರ್ ಹಿಂಡಿದ್ರು ಸುಮ್ಮನೆ ಹಿಂಡ್ಕೋರಿ, ಯಾಕಂದ್ರೆ ರೋಗ ಬರ್ತೈತಲ್ಲ, ಹಾಲು ಕಡಿಮೆ ಕೊಡ್ತೈತೆ. ಆ ಹಾಲಿನ ಉತ್ಪನ್ನದಿಂದನೇ ವಿಶ್ವದ ಮಾರುಕಟ್ಟೆಯಲ್ಲಿ ನೆರೆಯ ಹತ್ತು ರಾಷ್ಟ್ರಗಳಿಗೆ ಸಾಲ ಕೊಡುವಂತ ಶ್ರೀಮಂತ ದೇಶ ನಮ್ಮ ಭಾರತ ಆಗಿರ್ತೈತೆ. ಅಂತ ಒಂದು ಆರ್ಥಿಕ ಪರಿಸ್ಥಿತಿ ಜಗತ್ತೇ ಅಗಳಾಡ್ತಿ ಈ ವರ್ಷ. ಇಡೀ ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಆರ್ಥಿಕ ಹೊಡೆತ ತಿಂತವ, ಆದ್ರೆ ನಮ್ಮ ದೇಶ ಆರ್ಥಿಕತೆಯಿಂದ ಮುಂಚೂಣಿಯಲ್ಲಿರ್ತೈತೆ. ಇನ್ನು ಎರಡು ವರ್ಷದ ತನಕ ಯಾರೋ ಬಂಗಾರ ಖರೀದಿ ಮಾಡಬ್ಯಾಡ್ರಿ, ಇನ್ನು ಮ್ಯಾಲ ಹೋಗುತ್ತಾ. ಜೋಗರ್ ತಾಳಿ ಅಂತ ಹಾಕೊಂಡು ಅಡ್ಡಾಡ್ರಿ ಅವ್ವ, ಬ್ಯಾಡ ಅನ್ನಂಗಿಲ್ಲ. ಯಾಕಂದ್ರೆ ಈ ವರ್ಷ ಕೊಲೆ, ದರೋಡೆ, ಅತ್ಯಾಚಾರ ಹೆಚ್ಚಾಗ್ತವ. ಈ ಮಿನುಗು ದೀಪಗಳ ಕರೆಂಟಿನಿಂದ ಬಹಳ ದೊಡ್ಡ ಹಾನಿ ಐತೆ. ದೊಡ್ಡ ದೊಡ್ಡ ಕಾರ್ಖಾನೆಗಳು ಸುಟ್ಟು ಬೂದಿ ಆಗ್ತವೆ. ಈ ವರ್ಷ ಅಷ್ಟು ಸರಳಲ್ಲ. ಈ ವರ್ಷ ಈ ವರ್ಷ ಈ ವಿಶ್ವಾಸಕ್ಕೆ ತಗೊಂಡ್ವಿ, ಮುಂದಿನ ಐವತ್ತು ವರ್ಷದ ತನಕ ವಿಶ್ವಾವಸುನೇ ನಾವು ಬದುಕ್ತೀವಿ. ಅದನ್ನು ನೋಡಿಕೊಂಡು ಜೀವನ ಸಾಗಿಸ್ರಿ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮುಂದಿನ ಒಂದು ದಿನಮಾನಗಳು ಭಾದ್ರಪದ ಆಶ್ವೀಜ ಕಾರ್ತಿಕ ತನಕ ಸ್ವಲ್ಪ ಎಡ ಅದಾವ. ಮಾರ್ಗಶಿರ ಪುಷ್ಯ ಮಾಘ ಫಾಲ್ಗುಣ ಸ್ವಲ್ಪ ಸ್ವಚ್ಛ ಅದಾವ.
ಈ ನೀವೇನಪ್ಪ ಅಂತಂದ್ರೆ ಆ ರೋಗ ಬಂದಾಗ ದಯಮಾಡಿ ಯಾವ್ದು ಔಷಧಿ ತಗೊಳಾರ್ದಂಗನ ಒಂದಿಷ್ಟು ಅರಿಶಿನ ಪುಡಿ ಹಾಕಿ ಕುದಿಸಿ ಸೋಸಿ ಆ ನೀರಾರ ಕುಡೀರಿ, ಇಲ್ಲ ಹವಿಜ ಇಲ್ಲ ಜೀರಿಗೆ ಇವನು ಕುಟ್ಟಿ ಪುಡಿ ಮಾಡ್ರಿ, ಒಂದು ಮೂವತ್ತೈದು ಕರಿಬೇವು ಎಲೆ ಹಾಕ್ರಿ, ಕುದಿಸ್ರಿ, ಸೋಸಿ ಕುಡೀರಿ. ಆ ಕೊರೋನಾ ಅಂತ ಒಂದು ರೋಗ ಬರ್ತೈತಲ್ಲ, ಆ ರೋಗ ವಾಸಿ ಆಗತ್ತ. ಆ ನಮ್ಮ ದೇಶಕ್ಕೆ ಬರೋದಿಲ್ಲ, ಹೆದರಕ್ ಹೋಗ್ಬ್ಯಾಡ್ರಿ. ನಮ್ಮ ಊರಿಗೂ ಬರೋದಿಲ್ಲ, ಹೆದರಬ್ಯಾಡ್ರಿ. ನಮ್ಮ ರಾಜ್ಯಕ್ಕೂ ಬರೋದಿಲ್ಲ, ಹೆದರಬ್ಯಾಡ್ರಿ. ಈ ವರ್ಷ ಕಂಟಕ ಯಾರಿಗೈತಪ್ಪ ಅಂದ್ರ ರಾಜಕಾರಣಿಗಳಿಗೈತೆ. ಅವ್ರು ಹುಷಾರಿಂದ ಜೀವನ ಸಾಗಿಸ್ಬೇಕು. ಇಲ್ಲ ಆದ್ರೆ ಅವ್ರವ್ರು ಒಂದು ಕಂಟಕದೊಳಗ ಸ್ವಲ್ಪ ಅಧೋಗತಿಯನ್ನು ಕಾಣುವಂತ ವಿಚಾರಧಾರೆ ಐತೆ. ಇನ್ನು ಎರಡು ವರ್ಷ ಎರಡ್ ಸಾವಿರದ ಇಪ್ಪತ್ತೇಳು ತಪ್ಪಿದ್ರೆ ಎರಡ್ ಸಾವಿರದ ನಲವತ್ತೇಳು ಈ ಇಸ್ವಿ ಒಳಗಾಗಿ ವಿಶ್ವದ ಮುನ್ನೂರ ಐವತ್ತು ರಾಷ್ಟ್ರಗಳಲ್ಲಿ ಎರಡು ನೂರ ನಲವತ್ತು ರಾಷ್ಟ್ರಗಳು ಹಿಂದೂ ರಾಷ್ಟ್ರಗಳಾಗಿ ಭಾರತ ದೇಶಗಳು ಪೂಜೆ ಮಾಡ್ತವೆ, ನೆನಪಿಟ್ಕೋಬೇಕು. ಇದು ನಮ್ಮ ಏಕೈಕ ಗುರಿ. ಇಂಥ ನಮ್ಮ ದೇಶ ಇವತ್ತಿನ ದಿವಸ ಬದುಕುವ ಸಾಮ್ರಾಜ್ಯದೊಂದಿಗೆ ನಾವು ಬೆನ್ನು ಕಟ್ಟಿದ್ದೇವೆ. ಇರುತ್ತೆ ಪಾಪ ಏನ್ ಎಲ್ಲ ಹಾಗೆ. ಮತ್ತೆ ಏನಾದರೂ ಇದ್ರೆ ದಯ ಆಯ್ತು. ನಮ್ಮ ಪಟ್ಟಾಧ್ಯಕ್ಷರ ಒಂದು ಅಣತಿಯರಿಗೆ ನಮ್ಮ ಪೂಜ್ಯರು ನಾನು ನೋಡಿದ್ದಿಲ್ಲ. ಇವತ್ತಿನ ದಿವಸ ನಮ್ಗಗ್ದಿ ಆತ್ಮೀಯರಾಗಿ ಈ ಒಂದು ಕೆಲವರು ಈ ವೇದಾಂತ ಪರಂಪರೆ ಆಗಲಿ, ಕೆಲವೊಂದು ಇದ್ರ ಪರಂಪರೆ ಆಗಲಿ, ಇವು ಕೆಲವರು ಇದನ್ನ ಮಾಡ್ತಿರೋದಿಲ್ಲ. ಆದ್ರೆ ನನ್ನಲ್ಲಿ ಆ ಭಾವನೆ ಯಾವುದೂ ಇಲ್ಲ. ನಾನು ಸ್ವಾಮಿಯಾಗಿ ಬಂದಿನಪ್ಪ ಅಂದ್ರ ಯಾರು ಎತ್ಕೊಂತಾರ ಅವ್ರ ಕೈಯನ್ನು ಕೂಸಾಗಿ ನೋಡಿ, ಇಷ್ಟ ನನ್ನ ಕೆಲಸ. ನನಗ ಎಲ್ಲದೂ ಬೇಕು, ನನ್ನ ಹತ್ರ ಎಲ್ಲರೂ ಇರಬೇಕು ಅಂತ. ಆ ದಿಶೆಯಿಂದ ಇವತ್ತ ನಮ್ಮ ಮಾತೆಯರು ಮಾತಾಡಿದಾಗ ನನಗೆ ಎಷ್ಟು ಸಂತೋಷ ಆತಪ್ಪ ಅಂತಂದ್ರ, ಅಂತೂ ಇಷ್ಟೊಂದು ಜನ ಮಾತೆಯರನ್ನ ನಾನು ನೋಡಿದಾಗ ನನ್ನ ಇಷ್ಟು ಜನ ಎತ್ಕೊಂಡ್ರಲ್ಲ ಅಂತೇಳಿ ತಂದೆಯಾಗಿ ಈಚೆಗೆ ನಮ್ಮ ಪೂಜ್ಯರು ಇಷ್ಟೊಂದು ಜನ ಅವ್ರ ಟೈಮ್ ನಮಗೆ ಸಮಯ ಕೊಟ್ಟರು. ಮುಂದಿನ ಸಾರಿ ಬಂದಾಗ ಆ ಪೂಜ್ಯರ ಮಾತುಗಳನ್ನ ಕೇಳಬೇಕು. ನಮ್ಮ ಪಟ್ಟಾಧ್ಯಕ್ಷರ ನನ್ನ ನಮ್ಮ ಆತ್ಮೀಯರ ಇಬ್ರು ದೋಸ್ತರವ್ರು ಹೆಂಗದಾರ ನೋಡ್ರಿ, ಸಜ್ಜನ್ ಸಜ್ಜನ್ ಕೊ ಮೇಲೆ ಚಂದನ್ ಮೇ ಕರ್ಪೂರ್ ಅಂದ್ರೆ ಈ ಪಟ್ಟದವರು ನಮ್ಮ ಶ್ರದ್ಧಾನಂದ ಸ್ವಾಮಿಗಳು ಕೂಡಿದಾರ ಅಂದ್ರ ಇದು ಒಂದು ಉತ್ತಮವಾದ ಗೋಧಿ ಹುಗ್ಗಿ ಊಟ ಇದ್ದಂಗ ಅಂತ. ಅಂತ ಒಂದು ಆತ್ಮೀಯರ ಸಮ್ಮೇಳನದೊಳಗ ಇಷ್ಟೊಂದು ನಿಮ್ಮನ್ನೆಲ್ಲ ಜನ ನೋಡದೆ ತಾವೆಲ್ಲ ಪ್ರಸಾದ ಮಾಡ್ರಿ. ಮುಂದಿನ ಸಾರಿ ಬಂದಾಗ ಮತ್ತೊಂದು ಸಾರಿ ನಿಮ್ಮನ್ನು ನೋಡುವ ಭಾಗ್ಯ ನನಗಾಗ್ಲಿ, ನಮ್ಮನ್ನು ನೋಡುವ ಭಾಗ್ಯ ನಿಮಗಾಗ್ಲಿ. ಏನು ಮುಂದಿನ ನಾಳಿನ ಕಾರ್ಯಕ್ರಮ ಐತಿ, ಆ ಕಾರ್ಯಕ್ರಮದೊಳಗ ತಾವೆಲ್ಲರೂ ಚಂದಾಗಿ ಭಾಗಿಗಳಾಗ್ರಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಪ್ರತಿ ವರ್ಷ ಹೀಗೆ ಮಾಡ್ಕೊಂತ ಹೋಗ್ಲಿ ಅಂತ ಹೇಳಿ ಈ ವೇದಿಕೆಗೆ ಇರುವಂತ ಎಲ್ಲರಿಗೆ ಗೌರವಿಸಿ ನಿಮ್ಮೆಲ್ಲರಿಗೆ ಹೃದಯಾರಿ ಆಶೀರ್ವದಿಸಿ ಈ ನುಡಿಗೆ ವಿರಾಮ ಗೈಯೋಣ. ಜೈ ಶಾಂಭವಿ, ಶಿವಂಭೂಯಾತ್.
ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದ ವೇದಿಕೆಯ ಮುಂಭಾಗದಲ್ಲಿ ವೇದಿಕೆ ಮೇಲೆ ಈಗ ಬಸವಣ್ಣನವರ ತೊಟ್ಟಿಲು ಕಾರ್ಯಕ್ರಮ ಜರುಗ್ತಾ ಇದೆ. ಇವಾಗ ಶತಸ್ಥಳ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಪರಮ ಪೂಜ್ಯರಿಗೆ ಹಾಗೂ ನಮ್ಮ ಊರಿನ ಅತಿಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ತೊಟ್ಟಿಲು ಪೂಜಾ ಕಾರ್ಯಕ್ರಮ ಈಗ ನೆರವೇರ್ತಾ ಇದೆ. ಇದಾದ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಆ, ಮಲ್ಲಿಕಾರ್ಜುನ.